ಎಲ್ರಿಗೂ ನಮಸ್ಕಾರ, welcome to Mokshitha Kannada vlogs YouTube channel. ಇವತ್ತು ನಾನೇನು ಮಾಡ್ತಿರೋದು ಗೊತ್ತಾ? ನಾನಿವತ್ತು ಹುಳಿ ಸಾರು ಅಂತನಾದರೂ ಅನ್ಬೋದು, ಇಲ್ಲ ಕಾಳು ಸಾಂಬಾರು ಅಂತನಾದರೂ ಹೇಳ್ಬೋದು, ಮಸಾಲ ಸಾಂಬಾರು ಅಂತನಾದರೂ ಹೇಳ್ಬೋದು. ಇವತ್ತು ನಾನು ಈಗ ನಾನು ಏನು ಹೇಳಿದ್ನೋ ಅದನ್ನೇ ಮಾಡೋಕೆ ಹೋಗ್ತಿರೋದು. ಸೊ ನಾನಿದು ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಕಡಲೆಕಾಳು, ಬಟಾಣಿ ಮತ್ತು ಇದ್ರ ಹೆಸರು ಅಲಸಂದಿ ಕಾಳು ಅನಿಸುತ್ತೆ, ನಂಗೆ ಸರಿಯಾಗಿ ಗೊತ್ತಿಲ್ಲ, ಅಲಸಂದಿ ಕಾಳು ಅನಿಸುತ್ತೆ. ಮತ್ತು ಇದಕ್ಕೆ ನೀವು ಬೇಕಂದರೆ ಅವರೆಕಾಳು ಇಲ್ಲ ಕಾಬೂಲ್ ಕಡಲೆಕಾಳು, ನಮಗೇನಿದೆಯೋ ಕಾಳು ನಾವು ಅದರಲ್ಲಿ ನೆನೆಸಿಟ್ಕೋಬೋದು. ಸೊ ನಾನಿವತ್ತು ಕಡಲೆಕಾಳು, ಬಟಾಣಿ, ಅಲಸಂದೆ ಕಾಳು ನೆನೆಸ್ಬಿಟ್ಟು ಮಸಾಲ ಸಾಂಬಾರು ಮಾಡ್ತಿದ್ದೀನಿ, ನೋಡುವ. ಫಸ್ಟು ಮಿಕ್ಸಿಗೆ ಏನೇನು ಬೇಕು ಅಂತ ರುಬ್ಕೋಬೇಕು. ನಾನು ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಫುಲ್ ಹಾಕೊಂಡಿದ್ದೀನಿ. ಸಣ್ಣ ಸಣ್ಣ ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಮತ್ತು 3 ಟೊಮೊಟೊ, ಇಷ್ಟನ್ನು ರುಬ್ಬಬೇಕು. ಮತ್ತು ನಾನು ಕಾಯಿ ಹಾಕ್ಕೊತಿದ್ದೀನಿ. ಕಾಯಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಈ ಸಾಂಬಾರಿಗೆ ನಾವು ಕಾಯಿ ಜಾಸ್ತಿ ಹಾಕೋದು ಚೆನ್ನಾಗಿರುತ್ತೆ. ನಾವು ಕಾಯಿ ಎಷ್ಟು ಹಾಕ್ತೀವೋ ಅಷ್ಟು ಕ್ವಾಂಟಿಟಿ ನಮಗೆ ಜಾಸ್ತಿ ಸಿಗುತ್ತೆ ಸಾಂಬಾರ್ದು. ಈ ಸಾಂಬಾರಿಗೆ ನಾವು ಫಸ್ಟು ಮಸಾಲ ರುಬ್ಕೊಂಡೇ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂತಿದ್ದೀನಿ. ಇಷ್ಟು ನೀರು ಹಾಕಿ ಇಷ್ಟು ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬೇಕು. ನೀರು ಎಷ್ಟು ಇಡಿಸುತ್ತೋ ಅಷ್ಟು ನೀರು ಹಾಕಿ ಸಣ್ಣಗೆ ರುಬ್ಕೋಬೇಕು. ಸಣ್ಣಗೆ ಪೇಸ್ಟ್ ಆಗಿದೆ. ಇವಾಗ ಇದಕ್ಕೆ ಖಾರ ಪುಡಿ ಹಾಕೋಬೇಕು. ನಿಮ್ಮ ಹತ್ರ ಬೇಳೆ ಸಾಂಬಾರ್ ಪುಡಿ ಇದ್ರೆ ನೀವು ಬೇಳೆ ಸಾಂಬಾರ್ ಪುಡಿ ಹಾಕಿ, ಇಲ್ಲ ಅಂದ್ರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕಿ. ನಾನು ಬೇಳೆ ಸಾಂಬಾರ್ ಪುಡಿ ಹಾಕ್ತಿಲ್ಲ, ನಾನಿಲ್ಲಿ ಅಚ್ಕಾರದ ಪುಡಿ ಹಾಕ್ತಿದ್ದೀನಿ. ಅಚ್ಕಾರದ ಪುಡಿ 2 ಸ್ಪೂನ್ ಹಾಕ್ತಿದ್ದೀನಿ. ಯಾಕಂದ್ರೆ ನಾನು ಖಾರ ಪುಡಿ ಬಿಟ್ಟರೆ ಬೇರೆ ಯಾವುದು ಮೆಣಸಿನ್ಕಾಯಿ ಸೇರಿಸ್ತಿಲ್ಲ, ಅದಕ್ಕೋಸ್ಕರ ಖಾರ ನಾನು ನೋಡ್ಕೊಂಡು ಹಾಕ್ತಿದ್ದೀನಿ. 2 ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಿದ್ದೀನಿ. ಮತ್ತು 1.5 ಸ್ಪೂನು ಗರಂ ಮಸಾಲ, 1 ಸ್ಪೂನು ಧನಿಯಾ ಮಸಾಲ. ಇಷ್ಟು ಹಾಕ್ಬಿಟ್ಟು ರುಬ್ಕೋಬೇಕು. ಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರು ಆ್ಯಡ್ ಮಾಡಿಕೊಂಡು ಸಣ್ಣಕ್ಕೆ ರುಬ್ಕೊಳ್ಳಿ. ನೋಡ್ತಿರ್ಬೋದು, ಸಣ್ಣಗೆ ಪೇಸ್ಟ್ ಆಗಿದೆ. ಮತ್ತೆ ನಾವು ಖಾರ ಪುಡಿ ಹಾಕಿರೋದ್ರಿಂದ ಕಲರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕಬೇಕು. ಸಾಸಿವೆ ಸ್ವಲ್ಪ ಸಿಡಿಬೇಕು. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಇಂಗು ಮತ್ತು ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ನೀವು ಕರ್ಬೇವು ಹಾಕಿದ್ರೆ ಅದು ನಿಮಗೆ ಅಷ್ಟು ಎದ್ರಲ್ಲ. ಅದಕ್ಕೆ ಒಂದು ಸೋಟ್ ತಗೊಂಡು ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಸ್ವಲ್ಪ ದೂರನೇ ನಿಂತ್ಕೊಳ್ಳಿ, ಎಣ್ಣೆ ಎಗರುತ್ತೆ. ಸಾಸಿವೆ ಹಾಕಿದ್ದೀನಲ್ಲ. ಕಾಳನ್ನ ನಾನು ಏನು ತೊಳೆದಿಟ್ಕೊಂಡಿದ್ದೀನಿ, ಆ ಕಾಳನ್ನ ನಾನೀಗ ಕುಕ್ಕರ್ಗೆ ಸೇರಿಸ್ತಿದ್ದೀನಿ. ಸ್ವಲ್ಪ ಎಣ್ಣೆಲೇನೆ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಹಸಿ ಸ್ಮೆಲ್ ಏನಿದೆ, ಹಸಿ ಸ್ಮೆಲ್ ಎಲ್ಲ ನೀಟಾಗಿ ಹೋಗುವಷ್ಟು ನಾವು ಇದನ್ನ ಈ ಎಣ್ಣೆಲೇನೆ ಫ್ರೈ ಮಾಡ್ಕೋಬೇಕು. ಒಂದು 5-10 ನಿಮಿಷ ಇದರಲ್ಲೇ ಫ್ರೈ ಆಗಲಿ. ಫ್ರೈ ಆದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲ, ಅದನ್ನು ಹಾಕಬೇಕು. ನಾವು ಬೇಳೆ ಸಾಂಬಾರು ಮಾಡೋದು ಒಂಥರ ಬೇರೆ ಥರ ಇರುತ್ತೆ, ಈ ಮಸಾಲ ಸಾಂಬಾರು ಮಾಡೋದೇ ಬೇರೆ ಥರ ಇರುತ್ತೆ. ನಾವು ಮಿಕ್ಸಿಗೆ ಏನು ಮಸಾಲ ಹಾಕಿದ್ದೀವಿ ಅದನ್ನು ಬೇಕಂದರೆ ನೀವು ಒಂದು ಸ್ಪೂನ್ ಎಣ್ಣೆಲೇನೆ ಫಸ್ಟು ಒಂದು ಬಾಣಲಿಲಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಕಂದ್ರೆ ನೀವು ರುಬ್ಕೊಂಡ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ. ಇಲ್ಲ ನೀವು ಎಲ್ಲ ಹಸಿ ಹಸಿ ಪದಾರ್ಥಗಳನ್ನ ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ. ಒಟ್ನಲ್ಲಿ ನೀವು ಈ ಮಸಾಲ ಸಾಂಬಾರನ್ನ ನೀವು ಹೆಂಗೆ ಮಾಡಿದ್ರು ಟೇಸ್ಟು ಚೆನ್ನಾಗೇ ಬರುತ್ತೆ. ಒಬ್ಬೊಬ್ರು ಅದನ್ನ ಬಾಣಲಿಲಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹುರಿದ್ಬಿಟ್ಟು ಆಮೇಲೆ ಮಾಡ್ತಾರೆ. ನೋಡ್ತಿದ್ದೀರಾ ಅಲ್ವಾ, ನೀರೆಲ್ಲ ಚೆನ್ನಾಗಿ ಸೀದಿದೆ, ಹಸಿ ಸ್ಮೆಲ್ಲು ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ನಾವೇನ್ ರುಬ್ಕೊಂಡಿದೀವಲ್ಲ ಮಸಾಲಾನ, ಇದನ್ನ ಇವಾಗ ಆ್ಯಡ್ ಮಾಡ್ಕೋಬೇಕು. ನಾನು ಜಾರಲ್ಲಿ ರುಬ್ಬಿದ್ದೀನಲ್ಲ ಮಸಾಲೆ ಎಲ್ಲಾನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಮತ್ತೆ ಸ್ವಲ್ಪ ಲೈಟಾಗಿ ತಿರುವಣ, ನೀಟಾಗಿ ಮಿಕ್ಸ್ ಆಗಲಿ. ಇವಾಗ್ಲೇ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀವು ನೀರನ್ನ ಇವಾಗಲೇ ಆ್ಯಡ್ ಮಾಡ್ಕೋಬೇಕು. ನಾನು ಜಾರಲ್ಲಿ ಏನು ರುಬ್ಬಿರ್ತೀವಲ್ಲ ಅದ್ರ ಮೇಲ್ಗಡೆ ಎಲ್ಲ ಮಸಾಲೆ ಇರುತ್ತಲ್ಲ, ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಸ್ವಲ್ಪ ನೀರು ಹಾಕಿ ಅದರಲ್ಲಿರೋ ಮಸಾಲ ಎಲ್ಲ ತೊಳ್ಕೊಂಡು ಇವಾಗ ಕುಕ್ಕರ್ಗೆನೆ ಸೇರಿಸ್ತಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೋಬೋದು. ನಿಮಗೆ ಗಟ್ಟಿ ಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ, ಮೀಡಿಯಮಾಗಿ ಬೇಕು ಅಂದರೆ ನೀರನ್ನ ಇವಾಗ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನನಗೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ನಾನು ನೀರು ಇಷ್ಟ ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಂಬಾರು ಗಟ್ಟಿ ಬೇಕು ಅಂದರೆ ನೀವು ನೀರನ್ನ ಕಮ್ಮಿ ಹಾಕ್ಕೊಳ್ಳಿ. ಈ ಸಾಂಬಾರಲ್ಲಿ ನೀವು ಮುದ್ದೆ, ಚಪಾತಿ, ದೋಸೆ, ರೈಸು ಎಲ್ಲನೂ ತಿನ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಂಬಾರಿಗೆ ನಾನು ಈಗಲೇ ಉಪ್ಪು ಹಾಕ್ಕೊಂತಿದ್ದೀನಿ. ಇದಕ್ಕೆ ಕುದಿ ಬಂದು ಹಾಕೋ ನೆಸೆಸಿಟಿ ಏನು ಇರೋದಿಲ್ಲ. ನಿಮ್ಗೆ ಈಗಲೇ ಬೇಕಂದರೆ ಇವಾಗಲೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಮೇಲೆ ಹಾಕೋಬೋದು, ಯಾವಾಗ ಬೇಕಾದರೂ ಹಾಕೋಬೋದು. ನಾನು ಇವಾಗಲೇ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ತೀನಿ.
ಮತ್ತು ಈ ಸಾಂಬಾರಿಗೆ ನೀವು ತರಕಾರಿನೂ ಆ್ಯಡ್ ಮಾಡ್ಕೋಬೋದು. ಬೀನಿಸು, ಕ್ಯಾರೆಟು, ಆಲೂಗೆಡ್ಡೆ ಏನಿದೆಯೋ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಪ್ರೆಸೆಂಟು ನಮ್ಮ ಮನೇಲಿ ಸ್ಟಾಕ್ ಇಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಏನಿದೆಯೋ ಅದರಲ್ಲೇ ಖುಷಿಯಾಗಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಈ ಅಡುಗೆ ಮಾಡ್ತಾಯಿದ್ದೀನಿ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ. ಸಾಂಬಾರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗಲೇ ನೀವು ಉಪ್ಪು ಖಾರ ಎಲ್ಲ ನೋಡಿಕೊಂಡು, ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ. ನಾನೆಲ್ಲ ನೋಡಿದ್ದೀನಿ, ಕರೆಕ್ಟಾಗಿದೆ, ಅದಕ್ಕೆ ನಾನು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಇದೇನಿಲ್ಲ ಅಂದ್ರೂ ಒಂದು 3 ವಿಷಲ್ ಕೂಗ್ಸಿದ್ರೆ ಕಾಳು ನೀಟಾಗಿ ಬೇಯುತ್ತೆ. ನಿಮ್ಮ 3 ವಿಷಲು, 4 ವಿಷಲು, ಒಟ್ಟಿನಲ್ಲಿ 2ರ ಮೇಲೆ ನೀವು ಎಷ್ಟಾದರೂ ಕೂಗಿಸಿ. ಎಷ್ಟು ವಿಷಲ್ ಕೂಗಿಸ್ತೀರೋ ಕಾಳು ಚೆನ್ನಾಗಿ ಬೆಂದಿರುತ್ತೆ.
ಕುಕ್ಕರ್ ವಿಷಲು ಕೂಗ್ತಿದೆ. ಇದೇ ತರ 3 ವಿಷಲ್ ಕೂಗ್ಸಿ ಸಾಕು.
ಕುಕ್ಕರ್ ವಿಷಲ್ ಹೇಳ್ತಿದೆ, ಈಗ ಓಪನ್ ಮಾಡಿ ನೋಡೋಣ. ಸಾಂಬಾರ್ ಚೆನ್ನಾಗೇ ಆಗಿದೆ ಅನ್ಸುತ್ತೆ, ಫುಲ್ ಗಟ್ಟಿಯಾಗಿದೆ. ಅದಕ್ಕೆ ನೀರು ಜಾಸ್ತಿ ಹಾಕಿ ಅಂತ ನಾನು ಹೇಳಿದ್ದು. ನೀರು ಕಮ್ಮಿ ಹಾಕ್ಬಿಟ್ರೆ ಅಲ್ಲೇ ಕೆಳಗಡೆನೆ ಅಂಡಿಡ್ಬಿಡುತ್ತೆ. ಸ್ಮೆಲ್ಲು ಗಮ್ ಅಂತಿದೆ. ಸೂಪರ್ ಆಗಿದೆ, ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಎಷ್ಟು ಬೇಕೋ ಅಷ್ಟೇ ಇದೆ, ಚೆನ್ನಾಗಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂದಿದೆ ಅಂತ ನನ್ಗೆ ಹೇಳಿ. Thank you.